Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಇಂದ್ರಿಯಗಳು ಯಾವಾಗಲೂ ಬಾಹ್ಯ ಪ್ರಪಂಚವನ್ನು ನೋಡುತ್ತವೆ. ನೀನು ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡಿದರೆ ನಿನಗೆ ಆತ್ಮಜ್ಞಾನದ ಅರಿವಾಗುತ್ತದೆ. ನಿನಗೆ ಆತ್ಮಜ್ಞಾನ ದೊರೆಯಬೇಕಾದರೆ ಕೆಟ್ಟ ನಡವಳಿಕೆಯಿಂದ ದೂರವಾಗಿ ಏಕಾಗ್ರ ಚಿತ್ತದಿಂದ ಧ್ಯಾನ ಮಾಡಬೇಕು. ನಿನ್ನ ಮನಸ್ಸು ನಿರ್ಮಲವಾಗದೆ ನಿನಗೆ ಆತ್ಮಜ್ಞಾನದ ಅರಿವಾಗಲಾರದು. ನೀವೆಲ್ಲರೂ ಬಂಧನದಲ್ಲಿ ಸಿಲುಕಿದ್ದೀರಾ. ಇದರಿಂದ ಮುಕ್ತರಾಗಲು ನೀವು ದೃಢ ವಿಶ್ವಾಸದಿಂದ ಪ್ರಯತ್ನ ಪಡಿ. ಆಗ ನೀವು ಅಂತ್ಯದ ಗುರಿ ತಲುಪುತ್ತೀರಿ. ಎಲ್ಲಿಯ ತನಕ ನಿಮ್ಮಲ್ಲಿ ದುರಾಸೆ ಮತ್ತು ಅಪೇಕ್ಷೆಗಳು ಇರುತ್ತದೆಯೋ ಅಲ್ಲಿಯ ತನಕ ನೀವು ದೇವತ್ವವನ್ನು ಪಡೆಯಲಾರಿರಿ. ಅಹಂಕಾರದಿಂದ ನೀವು ಇಂದ್ರಿಯ ಚಾಪಲ್ಯಕ್ಕೆ ಸಿಲುಕಿದರೆ, ನಿಮ್ಮ ಮನಸ್ಸು ಶುದ್ಧಿ ಇಲ್ಲದಿದ್ದರೆ ನನ್ನ ವೇದಾಂತವೆಲ್ಲವೂ ನಿಷ್ಪ್ರಯೋಜಕ. ಸತ್ಸಂಗವೇ ವೇದಾಂತದ ಔತಣ. ಜೈ ಸಾಯಿರಾಮ್.